Rule ಏನಿದೆ ಅದ್ರ ಬಗ್ಗೆ ನಾವು ಡಿಸ್ಕಸ್ ಮಾಡೋಣ. ಇದಕ್ಕೂ ಮುಂಚೆ ನಾನು ನ್ಯಾಷನಲ್ ಎಮರ್ಜೆನ್ಸಿ ಬಗ್ಗೆ ಡಿಸ್ಕಸ್ ಮಾಡಿದ್ದೀನಿ, ಅದರ ಸಪ್ರೇಟ್ ವೀಡಿಯೋಸ್ ಆಲ್ರೆಡಿ ಅಪ್ಲೋಡ್ ಆಗಿದೆ, ನೀವು ನೋಡ್ಬೋದು. ಸೊ ಇದಾದಮೇಲೆ ನೆಕ್ಸ್ಟು ನಾವು ಏನು President Rule ಎಲ್ಲ ಆದಮೇಲೆ ಎಕ್ಸಿಕ್ಯೂಟಿವ್ಸ್ ಏನಿದೆ ಅದ್ರ ಬಗ್ಗೆ ನಾವು ಡಿಸ್ಕಸ್ ಮಾಡ್ತಾ ಹೋಗೋಣ. ಸೊ ನಿಮಗೆ ಕ್ಲಾಸಸ್ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗಿ. ಸೊ President Rule ಅಂದರೆ ಎಮರ್ಜೆನ್ಸಿ ಪ್ರೊವಿಷನ್ಸಲ್ಲಿ President Rule ಏನಿದೆ ಅದು ವೆರಿ ಇಂಪಾರ್ಟೆಂಟ್ ಟಾಪಿಕ್ ಅಂತಲೇ ಹೇಳ್ಬೋದು ಅಲ್ವಾ? President rule, okay. So President Rule ನಾವು ಡಿಸ್ಕಸ್ ಮಾಡಬೇಕಾದ್ರೆ ಮೇಜರ್ಲಿ ಇಲ್ಲಿ ಮೂರು ಆರ್ಟಿಕಲ್ ಬರುತ್ತೆ. ಒಂದು Article three fifty five of the Constitution, Article three fifty six of the Constitution and Article three sixty five of the Constitution. ಈ ಮೂರು ಆರ್ಟಿಕಲ್ ತುಂಬಾ ಇಂಪಾರ್ಟೆಂಟು ನಾವು ಪ್ರೆಸಿಡೆಂಟ್ ರೂಲ್ನ ಡಿಸ್ಕಸ್ ಮಾಡಬೇಕಾದ್ರೆ. So first Article three fifty five of the Constitution ಏನು ಹೇಳುತ್ತೆ ಅಂದರೆ, ಸೆಂಟ್ರಲ್ ಗೌರ್ಮೆಂಟು ಎಲ್ಲ ಸ್ಟೇಟ್ ಗೌರ್ಮೆಂಟು ಕಾನ್ಸ್ಟಿಟ್ಯೂಷನಲ್ ಪ್ರೊವಿಷನ್ಸ್ನ ಫಾಲೋ ಮಾಡ್ತಿದ್ಯಾ ಇಲ್ವಾ ಅಂತ ನೋಡ್ಕೋಬೇಕು. ಕಾನ್ಸ್ಟಿಟ್ಯೂಷನಲ್ ಪ್ರೊವಿಷನ್ಸ್ ವೆರಿ ಸಿಂಪಲ್. ನೀವು ಅಷ್ಟೇ ಏನಾದರೂ ಓದಬೇಕಾದ್ರೆ ಈ ರೀತಿ ಪಾಯಿಂಟ್ಸ್ನ ಮಾಡ್ಕೊಂಡು ಓದಿದ್ರೆ ತುಂಬಾ ಈಸಿ ಆಗುತ್ತೆ ನಿಮಗೆ ನೆನ್ಪಿಟ್ಕೊಳ್ಳೋದಕ್ಕೆ. Article three fifty five of the Constitution ಏನು ಹೇಳುತ್ತೆ ಅಂದರೆ, central government whether the state government constitutional ಪ್ರೊವಿಷನ್ಸ್ನ follow ಮಾಡ್ತಾ ಇದೆಯಾ ಇಲ್ವಾ ಅಂತ ನೋಡ್ಕೋಬೇಕು ಅಂತ Article three fifty five of the Constitution. It is the duty upon the center. So it is the exact definition ಬೇಕು ಅಂದರೆ Article three fifty five, it is the duty upon the center to ensure that the state of every government, uh, it is the duty of the center to ensure that the government of the every state is carried on accordance with the provisions of the Constitution. Okay, it is the duty of the center to ensure that the government of the state uh, should carry according to the constitutional provisions ಅಂತ. Okay, Article three fifty six of the Constitution ಏನು ಹೇಳುತ್ತೆ ಅಂದರೆ, that is also very important. Article three fifty six of the Constitution, Article three fifty six of the Constitution ಏನು ಹೇಳುತ್ತೆ ಅಂದರೆ, ಪ್ರೆಸಿಡೆಂಟ್ಗೆ ಪವರ್ ಕೊಟ್ಟಿದೆ. ಆಲ್ರೆಡಿ ನಾನು ಹೇಳ್ದೆ, central government state government constitutional ಪ್ರೊವಿಷನ್ಸ್ನ follow ಮಾಡ್ತಿದೆಯಾ ಇಲ್ವಾ ಅಂತ ಸೆಂಟರ್ ನೋಡ್ಕೋಬೇಕು ಅಂತ ಅಲ್ವಾ?
ಅಕಸ್ಮಾತ್ ಏನಾದರೂ ಸ್ಟೇಟ್ ಗೌರ್ಮೆಂಟ್ ಏನಾದರೂ ಕಾನ್ಸ್ಟಿಟ್ಯೂಷನಲ್ ಪ್ರೊವಿಷನ್ಸ್ನ ಫಾಲೋ ಮಾಡಲಿಲ್ಲ ಅಂದರೆ ಏನು ಮಾಡಬೇಕು? ನೋಡ್ಕೊಳ್ಳುತ್ತೆ ಸೆಂಟರು ಫಾಲೋ ಮಾಡ್ತಿದ್ದೆ ಇಲ್ವಾ ಅಂತ. ಅಕಸ್ಮಾತ್ ಫಾಲೋ ಮಾಡ್ತಿಲ್ಲ ಅಂದರೆ ಏನು ಮಾಡಬೇಕು? ಅದಕ್ಕೆ Article three fifty six of the Constitution ಕೊಟ್ಟಿದ್ದಾರೆ. ಅಕಸ್ಮಾತ್ ಏನಾದರೂ ಸ್ಟೇಟಲ್ಲಿ ಏನಾದರೂ ಕಾನ್ಸ್ಟಿಟ್ಯೂಷನಲ್ ಪ್ರೊವಿಷನ್ಸ್ನ ಫಾಲೋ ಮಾಡ್ತಿಲ್ಲ ಅಂದರೆ ಪ್ರೆಸಿಡೆಂಟಿಗೆ ಪವರ್ ಕೊಟ್ಟಿದ್ದಾರೆ. ಪ್ರೆಸಿಡೆಂಟ್ ಆ ಸ್ಟೇಟಿಗೆ ಸ್ಟೇಟ್ ಎಮರ್ಜೆನ್ಸಿನ ಇಂಪೋಸ್ ಮಾಡಬೇಕು ಅಂತ. So President under Article three fifty six of the Constitution, he impose state emergency on those state which do not follow the constitutional provisions which are mentioned in the Constitution under Article three fifty six of the Constitution. So ಇದಕ್ಕೆ ಅಂದರೆ under Article three fifty six of the Constitution ಯಾವಾಗಲೂ ಪ್ರೆಸಿಡೆಂಟೇ ನೋಡ್ಕೋಬೇಕು ಅಥವಾ ಯಾವಾಗಲೂ ಸೆಂಟ್ರಲ್ ಗೌರ್ಮೆಂಟೇ ನೋಡ್ಕೋಬೇಕು, ಸ್ಟೇಟಲ್ಲಿ ಕಾನ್ಸ್ಟಿಟ್ಯೂಷನಲ್ ಪ್ರೊವಿಷನ್ಸ್ನ ಫಾಲೋ ಆಗ್ತಾ ಇದೆಯಾ ಇಲ್ವಾ ಅಂತ ಇಲ್ಲ. ಈವನ್ ಗವರ್ನರಿಗೂ ಕೂಡ ಪವರ್ ಕೊಟ್ಟಿದ್ದಾರೆ. ಗವರ್ನರಿಗೆ ಯಾವ ರೀತಿ ಪವರ್ ಕೊಟ್ಟಿದ್ದಾರೆ ಅಂದರೆ, ಗವರ್ನರ್ ಒಂದು ರಿಪೋರ್ಟ್ನ ಸಬ್ಮಿಟ್ ಮಾಡ್ಬೋದು ಪ್ರೆಸಿಡೆಂಟ್ ಆಫ್ ಇಂಡಿಯಾಗೆ. ಸೊ ಗವರ್ನರ್ ಒಂದು ರಿಪೋರ್ಟ್ನ ಸಬ್ಮಿಟ್ ಮಾಡ್ತಾರೆ ಪ್ರೆಸಿಡೆಂಟ್ ಆಫ್ ಇಂಡಿಯಾಗೆ, ನನ್ನ ಪರ್ಟಿಕ್ಯುಲರ್ ಸ್ಟೇಟಲ್ಲಿ, ನಾನು ಯಾವ ಸ್ಟೇಟಲ್ಲಿ ಗವರ್ನರ್ ಆಗಿದ್ದೀನಿ ಆ ಸ್ಟೇಟಲ್ಲಿ ಅವರು ಕಾನ್ಸ್ಟಿಟ್ಯೂಷನಲ್ ಪ್ರೊವಿಷನ್ಸ್ನ ಫಾಲೋ ಮಾಡ್ತಾ ಇಲ್ಲ, ನೀವು ಸ್ಟೇಟ್ ಎಮರ್ಜೆನ್ಸಿ ಅಥವಾ President Rule ಹಾಕಿ ಅಂತ ಗವರ್ನರ್ ಬೇಕಂದರೆ ರಿಪೋರ್ಟ್ ಮಾಡ್ಬೋದು. ಇಲ್ಲ, ಗವರ್ನರ್ ಕಂಪಲ್ಸರಿ ರಿಪೋರ್ಟ್ ಮಾಡಲೇಬೇಕು ಅಂತ ಏನಿಲ್ಲ. ಈವನ್ ಪ್ರೆಸಿಡೆಂಟಿಗೆ ಏನಾದರೂ ಗೊತ್ತಾದರೆ ಆ ಸ್ಟೇಟಲ್ಲಿ ಕಾನ್ಸ್ಟಿಟ್ಯೂಷನ್ ಪ್ರೊವಿಷನ್ಸ್ನ ಫಾಲೋ ಮಾಡ್ತಿಲ್ಲ ಅಂತ under Article three fifty six of the Constitution President Rule impose ಮಾಡ್ತಾರೆ. Okay, this is all about Article three fifty five and Article three fifty six. Article three sixty five of the Constitution ಏನಿದೆ, that is also very important. Article three sixty six of the Constitution ಏನು ಹೇಳುತ್ತೆ ಅಂದರೆ, ನೋಡಿ, ಸೆಂಟ್ರಲ್ ಗೌರ್ಮೆಂಟು ಸ್ಟೇಟ್ಗಳಿಗೆ ಕೆಲವೊಂದಿಷ್ಟು ಬಾರಿ ವರ್ಕ್ನ ಕೊಡುತ್ತೆ. ಓಕೆ, ಸೆಂಟ್ರಲ್ ಗೌರ್ಮೆಂಟ್ ಸ್ಟೇಟಿಗೆ ಕೆಲವೊಂದಿಷ್ಟು ವರ್ಕ್ನ ಕೊಟ್ಟಿರುತ್ತೆ. ಫಾರ್ ಎಕ್ಸಾಂಪಲ್, ಇವಾಗ ಸೆಂಟ್ರಲಿ ಸ್ಪಾನ್ಸರ್ಡ್ ಸ್ಕೀಮ್ಸ್ ಅಂತ ಬರುತ್ತೆ. ಸೊ ಸೆಂಟ್ರಲಿ ಸ್ಪಾನ್ಸರ್ಡ್ ಸ್ಕೀಮ್ಸಲ್ಲಿ ಡಿವೈಡ್ ಮಾಡ್ಕೋತಾರೆ ಪಾಲಿಸಿನ, ಫಿಫ್ಟಿ ಪರ್ಸೆಂಟ್ ನಾನು ಕೊಡ್ಬೇಕು ಕೊಡ್ತೀನಿ, ಫಿಫ್ಟಿ ಪರ್ಸೆಂಟ್ ನೀವು ಕೊಡಿ ಅಂತ, ಆ ರೀತಿಯಾಗಿರ್ಬೋದು. ಅಥವಾ ಈಗ railway comes under central government, but protection ಎಲ್ಲ ಸ್ಟೇಟ್ ಗೌರ್ಮೆಂಟ್ ಕೂಡ ಕೊಡಬೇಕು. ಸೊ ಈ ರೀತಿ ಕೆಲವೊಂದಿಷ್ಟು ಸೆಂಟರ್ ಏನು ಮಾಡುತ್ತೆ ಅಂದರೆ ಸ್ಟೇಟ್ ಗೌರ್ಮೆಂಟಿಗೆ ಡ್ಯೂಟೀಸ್ನ ಇಂಪೋಸ್ ಮಾಡುತ್ತೆ. ಓಕೆ, ಸರ್ಟೈನ್ ಡ್ಯೂಟೀಸ್ನ ಸೆಂಟ್ರಲ್ ಗೌರ್ಮೆಂಟ್ ಸ್ಟೇಟ್ ಗೌರ್ಮೆಂಟಿಗೆ ಇಂಪೋಸ್ ಮಾಡುತ್ತೆ. ಸೊ ಸ್ಟೇಟ್ ಗೌರ್ಮೆಂಟ್ ಏನಾದರೂ ಆ ಡ್ಯೂಟೀಸ್ ಏನಿದೆ ಆ ಡ್ಯೂಟೀಸ್ ಏನಾದರೂ ಫಾಲೋ ಮಾಡಲಿಲ್ಲ ಅಂದರೆ, ಆ ಇನ್ಸ್ಟ್ರಕ್ಷನ್ ಏನಾದರೂ ಫಾಲೋ ಮಾಡಲಿಲ್ಲ ಅಂದರೆ, ಸೆಂಟರ್ ಹೇಳಿದಕ್ಕೆಲ್ಲ ನೋ ನೋ ಅಂದ್ಕೊಂಡಿದ್ರೆ ಅವಾಗ ಸೆಂಟ್ರಲ್ ಗೌರ್ಮೆಂಟ್ಗೆ ಪವರ್ ಕೊಟ್ಟಿದ್ದಾರೆ. ಸೆಂಟ್ರಲ್ ಗೌರ್ಮೆಂಟ್ ಬೇಕು ಅಂದರೆ ಪ್ರೆಸಿಡೆಂಟ್ ರೂಲ್ನ ಇಂಪೋಸ್ ಮಾಡ್ಬೋದು ಅಂಡರ್ ಪ್ರೆಸಿಡೆಂಟ್ ಆಫ್ india. ಅದು Article three sixty five of the Constitution ಹೇಳಿದೆ. So Article three fifty five, Article three fifty six, Article three sixty five, ಈ ಮೂರು article very important when it comes to the President Rule. ಇನ್ನೊಂದ್ಸತಿ ಬೇಕಂದ್ರೆ ಹೇಳ್ತೀನಿ, Article three fifty five of the Constitution ಏನು ಹೇಳುತ್ತೆ ಅಂದರೆ, central government, it is the duty upon the center to look after the each and every state, whether that state is following the constitutional provisions or not. Second, Article three fifty-six of the Constitution, what it tells is that if the state fails to follow the constitutional provisions mentioned in the Constitution, then the President has the power to impose President Rule or state emergency on that particular state. Article three sixty-five of the Constitution stated if the state government do not follow the duty on uh, do not follow the duty which central government has imposed upon the state, then it is the duty of, then it, it then the President has the power to impose President Rule under Article three sixty-five of the Constitution to that particular state. This is all about uh, <coughs> uh, President Rule ನ ಬಗ್ಗೆ ಮೂರು ಆರ್ಟಿಕಲ್ಸ್. ಸೊ ಏನೇ ಡೌಟ್ ಇದ್ರೂ ಕೂಡ you can let me know in the comment section. Comment section ಅಲ್ಲಿ ನೀವು ಕಮೆಂಟ್ ಹಾಕ್ಬೋದು. ಸೊ ನೆಕ್ಸ್ಟ್ ನೋಡೋದಾದ್ರೆ President Rule ಆಯಿತು. ಸಾರಿ, ಪ್ರೆಸಿಡೆಂಟ್ ರೂಲಲ್ಲಿ ನೆಕ್ಸ್ಟ್ ಪಾರ್ಲಿಮೆಂಟರಿ ಅಪ್ರೂವಲ್ ಏನಿದೆ ಅದ್ರ ಬಗ್ಗೆ ನಾವು ನೋಡೋಣ. Parliament approval parliament approval for President Rule. President ರೂಲ್ಗೆ parliament approval ಏನಿದೆ ಅದನ್ನ ನೋಡೋಣ. ನೋಡಿ, ಇವಾಗ ಫಾರ್ ಎಕ್ಸಾಂಪಲ್ ಅಸ್ಯೂಮ್ ಮಾಡ್ಕೊಳ್ಳೋಣ, ಗವರ್ನರ್ ಒಂದು ರಿಪೋರ್ಟ್ನ ಸಬ್ಮಿಟ್ ಮಾಡಿದರೆ ಆ ಸ್ಟೇಟಿಗೆ ಸ್ಟೇಟ್ ಎಮರ್ಜೆನ್ಸಿನ ಹಾಕಿ ಪ್ರೆಸಿಡೆಂಟ್ ಅಂತ. ಸೊ ಇವಾಗ ಪ್ರೆಸಿಡೆಂಟ್ ಆಫ್ ಇಂಡಿಯಾಗೆ ಗವರ್ನರಿಂದ ರಿಪೋರ್ಟ್ ಬಂತ ಅಥವಾ ಗವರ್ನರ್ಗೆ ಅಥವಾ ಗವರ್ನರಿಂದ ರಿಪೋರ್ಟ್ ಬಂತ ಅಥವಾ ಪ್ರೆಸಿಡೆಂಟಿಗೆ ಗೊತ್ತಾಯ್ತು ಆ ಸ್ಟೇಟಲ್ಲಿ ಕಾನ್ಸ್ಟಿಟ್ಯೂಷನಲ್ ಪ್ರೊವಿಷನ್ಸ್ ಫಾಲೋ ಮಾಡ್ತಿಲ್ಲ ಅಂತ. ಆಗ ಪ್ರೆಸಿಡೆಂಟ್ ಆಫ್ india ಪಾರ್ಲಿಮೆಂಟಿನ ವೇಟ್ ಮಾಡುವಂಥ ಅವಶ್ಯಕತೆ ಇಲ್ಲ. ತಕ್ಷಣವೇ ಪಾ ಪ್ರೆಸಿಡೆಂಟ್ ಆಫ್ india ಆ ಸ್ಟೇಟಿಗೆ ಎಕ್ಸಾಂಪಲ್ ಕೇರಳ ಸ್ಟೇಟ್ ಎಮರ್ಜೆನ್ಸಿ ಅಂತ ಇಂಪೋಸ್ ಮಾಡ್ಬೋದು. ರಿಪೋರ್ಟ್ ಬಂದ ತಕ್ಷಣ ಸ್ವಲ್ಪ ಸ್ಟೇಟ್ ಎಮರ್ಜೆನ್ಸಿ ಏನಿದೆ ಅಥವಾ ಪ್ರೆಸಿಡೆಂಟ್ ರೂಲ್ ಏನಿದೆ ಅದನ್ನ ಹಾಕ್ಬೋದು. ಓಕೆ, ಅದಾದ್ಮೇಲೆ ಇದು ಎಲ್ಲಿವರೆಗೂ ಕಂಟಿನ್ಯೂ ಆಗುತ್ತೆ ಅನ್ನೋದು ಕ್ವಶನ್ ಮಾರ್ಕ್. ವೆದರ್ ಅನ್ಲಿಮಿಟೆಡ್ ಟೈಮ್ವರೆಗೂ ಕಂಟಿನ್ಯೂ ಆಗುತ್ತೆ ಅಂತ. ಮುಂಚೆ ನೋಡೋದಾದ್ರೆ ಇದೆಲ್ಲ ಲೈಕ್ ತುಂಬ ವೇಗಾಗಿ ಯೂಸ್ ಮಾಡ್ತಾ ಇದ್ರು ಪ್ರೆಸಿಡೆಂಟ್ ರೂಲ್. ಸ್ಮಾಲ್ ಸ್ಮಾಲ್ ರೀಸನ್ಸ್ಗೆಲ್ಲ ಪ್ರೆಸಿಡೆಂಟ್ ರೂಲ್ ಆಗ್ತಾ ಇದ್ರು. ಬಟ್ ಇವಾಗ ನೋಡೋದಾದ್ರೆ ಅಷ್ಟೊಂದು ಸ್ಮಾಲ್ ಸ್ಮಾಲ್ ರೀಸನ್ಸ್ಗೆಲ್ಲ ಪ್ರೆಸಿಡೆಂಟ್ ರೂಲ್ ಆಗ್ತಾ ಇಲ್ಲ. Okay, because of forty fourth constitutional amendment. Forty fourth constitution amendment save the democracy ಅಂತ ಕೂಡ ಕರೀತಾರೆ. ಯಾಕೆಂದರೆ ಅಷ್ಟೊಂದು ಬದಲಾವಣೆ ಏನು ತಗೊಂಡು ಬಂದಿದ್ರು ಇಂದಿರಾ ಗಾಂಧಿ ಗೌರ್ಮೆಂಟ್, ಅದನ್ನೆಲ್ಲ ಅವರು ಮತ್ತೆ ವಾಪಸ್ ತಗೊಂಡ್ರು.
ಇಲ್ಲ ಅಂದಿದ್ರೆ ಇವತ್ತು ನಮ್ಮ ಡೆಮೋಕ್ರಸಿ ಏನಿದೆ ಅದು ಇರ್ತಾ ಇರಲಿಲ್ಲ. ಅದನ್ನು ನೋಡೋಣ ನಾವು. ಓಕೆ, ಸೊ ಸ್ಟೇಟ್ ಎಮರ್ಜೆನ್ಸಿನ ಇಂಪೋಸ್ ಮಾಡಿದ್ರು. ಇವಾಗ ಕೇರಳಗೆ ಸ್ಟೇಟ್ ಎಮರ್ಜೆನ್ಸಿನ ಇಂಪೋಸ್ ಮಾಡಿದ್ರು. ಸೊ ನೆಕ್ಸ್ಟು ಇವಾಗ ಪಾರ್ಲಿಮೆಂಟಲ್ಲಿ ಲೋಕಸಭಾ ಆಸ್ ವೆಲ್ ಆಸ್ ರಾಜ್ಯಸಭಾ ಎರಡಲ್ಲೂ ಕೂಡ ಈ ಸ್ಟೇಟ್ ಎಮರ್ಜೆನ್ಸಿಗೆ ಓಕೆ ಅನ್ಬೇಕು. ಸೊ ಈ ಸ್ಟೇಟ್ ಎಮರ್ಜೆನ್ಸಿಗೆ ರಾಜ್ಯಸಭಾ ಅಂಡ್ ಲೋಕಸಭಾ ಎರಡರಲ್ಲೂ ಕೂಡ ಓಕೆ ಅಂತ ಅನ್ಬೇಕು. ಅವಾಗ ಈ ಸ್ಟೇಟ್ ಎಮರ್ಜೆನ್ಸಿ ಕಂಟಿನ್ಯೂ ಆಗುತ್ತೆ. ಈ ಓಕೆ ಅನ್ನೋದಕ್ಕೆ ಟೈಮ್ ಪೀರಿಯಡ್ ಎಷ್ಟು ಕೊಟ್ಟಿದ್ದಾರೆ ಅಂದರೆ ಟೂ ಮಂತ್ಸಲ್ಲಿ ಟೂ ಮಂತ್ಸಲ್ಲಿ ಲೋಕಸಭಾ ಮತ್ತು ರಾಜ್ಯಸಭಾದಲ್ಲಿ ಎರಡರಲ್ಲೂ ಕೂಡ ಓಕೆ ಅಂತ ಅಂದಮೇಲೆ ಮಾತ್ರ ಈ ಸ್ಟೇಟ್ ಎಮರ್ಜೆನ್ಸಿ ಏನಾಗುತ್ತೆ, ಇದು ಕಂಟಿನ್ಯೂ ಆಗುತ್ತೆ. ಇಲ್ಲ ಅಂದರೆ ಇದು ಕಂಟಿನ್ಯೂ ಆಗಲ್ಲ. ಓಕೆ, ಸಪೋಸ್ ಅಸ್ಯೂಮ್ ಮಾಡ್ಕೊಳ್ಳಿ ಟೂ ಮಂತ್ಸಲ್ಲಿ ಇವಾಗ ಸ್ಟೇಟ್ ಎಮರ್ಜೆನ್ಸಿನ ಓಕೆ ಕೊಡಬೇಕು ಅಂತ. ಸಪೋಸ್ ಇವಾಗ ಲೋಕಸಭಾ ಡಿಸಾಲ್ವ್ ಆಗಿದೆ. ಓಕೆ, ಈಗ ಲೋಕಸಭಾ ಏನಾದರೂ ಡಿಸಾಲ್ವ್ ಆದರೆ ಅವಾಗ ಏನು ಕ್ವಶನ್ ಮಾರ್ಕ್ ಅಂತ ಅಂದರೆ ರಾಜ್ಯಸಭಾ ಅಪ್ರೂವ್ ಮಾಡಬೇಕು. ಓಕೆ, ರಾಜ್ಯಸಭಾ ಅಪ್ರೂವ್ ಮಾಡಿ ಇಟ್ಟಿರಬೇಕು ವಿತಿನ್ ಟೂ ಮಂತ್ಸಲ್ಲಿ. ಲೋಕಸಭಾ ಡಿಸಾಲ್ವ್ ಆಯಿತು, ಒನ್ ಮಂತಲ್ಲಿ ಡಿಸಾಲ್ವ್ ಆಯಿತು, ಸ್ಟೇಟ್ ಎಮರ್ಜೆನ್ಸಿನ ಹಾಕಿದ್ರು. ಸ್ಟೇಟ್ ಎಮರ್ಜೆನ್ಸಿ ಹಾಕಿ ಒನ್ ಮಂತ್ ಆದಮೇಲೆ ಲೋಕಸಭಾ ಡಿಸಾಲ್ವ್ ಆಯಿತು. ಟೂ ಮಂತ್ಸ್ ಒಳಗೆ ಮಾಡಬೇಕು ಅಂತ ಇತ್ತು, ಅವ್ರು ಒನ್ ಮಂತ್ ಒಳಗೆ ಅಪ್ರೂವ್ ಮಾಡಬೇಕು ಅಂತ ಏನಿಲ್ಲ, ಒನ್ ಮಂತಲ್ಲಿ ಡಿಸಾಲ್ವ್ ಆಯಿತು ಲೋಕಸಭಾ. ಸೊ ಯಾವುದೇ ಡಿಸಾಲ್ವ್ ಆದರೂ ಕೂಡ ಲೋಕಸಭಾ ವಿತಿನ್ ಸಿಕ್ಸ್ ಮಂತಲ್ಲಿ ಅಸೆಂಬ್ಲಿ ಏನಿದೆ ಅಸೆಂಬ್ಲಿ ಮತ್ತೆ ಓಪನ್ ಆಗಬೇಕು, ಇಲ್ಲಾಂದರೆ ಫ್ರೆಶ್ ಎಲೆಕ್ಷನ್ ಕಂಟಿನ್ಯೂ ಆಗಬೇಕು. So maximum period between the two session of the parliament not more than six period six month. Six ಮಂತ್ಗಿಂತ gap ಇರಬಾರ್ದು ಪಾರ್ಲಿಮೆಂಟಲ್ಲಿ ಲೋಕಸಭಾ ಸೆಷನ್ ಸಿಕ್ಸ್ ಮಂತ್ಸ್ಗಿಂತ ಗ್ಯಾಪ್ ಇರಬಾರ್ದು. ಸೊ ವಿತಿನ್ ಸಿಕ್ಸ್ ಮಂತಲ್ಲಿ ಪ ಲೋಕಸಭಾದಲ್ಲಿ ಮತ್ತೆ ಅಸೆಂಬ್ಲಿ ಆಗುತ್ತೆ. ಸೊ ಆ ಸೆಷನ್ ಸ್ಟಾರ್ಟ್ ಆಗುತ್ತೆ, ಆವಾಗ ಲೋಕಸಭಾದಲ್ಲಿ ಅಪ್ರೂವ್ ಮಾಡಬೇಕು. ಸೊ ಅಪ್ರೂವ್ ಆದಮೇಲೆ ಮತ್ತೆ ಈ President Rule ಎಷ್ಟವರೆಗೂ ಇರುತ್ತೆ ಅಂದರೆ ಸಿಕ್ಸ್ ಮಂತ್ವರೆಗೂ ಮಾತ್ರ ಇರುತ್ತೆ. ಅಕಸ್ಮಾತ್ ಏನಾದರೂ ಅವ್ರು ಇಲ್ಲೇ ಒನ್ ಮಂತ್ ಒನ್ ಮಂತಲ್ಲಿ ಏನಾದರೂ ಅಪ್ರೂವ್ ಮಾಡಿದ್ರೆ ಸೊ ಅವಾಗ ಇಲ್ಲಿ ಸಿಕ್ಸ್ ಮಂತ್ಸ್ವರೆಗೂ ಮಾತ್ರ ಇರುತ್ತೆ. ಸೊ ಅಂದರೆ total one plus six total seven month. ಅಕಸ್ಮಾತ್ ಏನಾದರೂ ಅವರು ಈ ರೀತಿಯಾಗಿ ಅಪ್ರೂವ್ ಮಾಡಿದ್ರೆ ಅಂದರೆ ಡಿಸಾಲ್ವ್ ಆಯಿತು, ಸಿಕ್ಸ್ ಮಂತ್ಸ್ ಒಳಗೆ ಮತ್ತೆ ರೀಅಸೆಂಬಲ್ ಆಯಿತು, ಅದಾದಮೇಲೆ ನೆಕ್ಸ್ಟ್ ಕಂಟಿನ್ಯೂ ಆಗೋದು six month. So maximum period ಏನಂದರೆ ಮ್ಯಾಕ್ಸಿಮಮ್ ಒನ್ ಇಯರ್ ಅಷ್ಟೇ ಎಕ್ಸ್ಟೆಂಡ್ ಮಾಡೋದಕ್ಕೆ ಆಗುತ್ತೆ. ಮತ್ತೆ ಒನ್ ಇಯರ್ ಆದಮೇಲೆ ನಾವೇನಾದರೂ ಸ್ಟೇಟ್ ಎಮರ್ಜೆನ್ಸಿನ ಮತ್ತೆ ನಾವು ಕಂಟಿನ್ಯೂ ಮಾಡಬೇಕು ಅಂದರೆ ಆವಾಗ ಮತ್ತೆ ಪಾರ್ಲಿಮೆಂಟಲ್ಲಿ ಅಪ್ರೂವ್ ಆಗಬೇಕು, ಲೋಕಸಭಾ ಮತ್ತು ರಾಜ್ಯಸಭಾ ಎರಡರಲ್ಲೂ ಕೂಡ ಮತ್ತೆ ಅಪ್ರೂವ್ ಆಗಬೇಕು. ಆವಾಗ ಮತ್ತೆ ಒನ್ ಇಯರ್ ಆದಮೇಲೆ ನೆಕ್ಸ್ಟು ಎಮರ್ಜೆನ್ಸಿ ಏನಿದೆ ಅದು ಕಂಟಿನ್ಯೂ ಆಗುತ್ತೆ. ಇದು ಒಂದು ಪಾಯಿಂಟ್. ಓಕೆ, ಸೊ ಮ್ಯಾಕ್ಸಿಮಮ್ ಎಷ್ಟು ಅಂದರೆ ಮ್ಯಾಕ್ಸಿಮಮ್ ಒನ್ ಇಯರ್ವರೆಗೂ ಕಂಟಿನ್ಯೂ ಎಕ್ಸ್ಟೆಂಡ್ ಮಾಡ್ಬೋದು. ಅದಾದಮೇಲೆ ಏನಾದರೂ ನೆಕ್ಸ್ಟು ಕಂಟಿನ್ಯೂ ಮಾಡಬೇಕು ಅಂದರೆ ಮತ್ತೆ ಪಾರ್ಲಿಮೆಂಟ್ ಅಪ್ರೂವಲ್ ಬೇಕು. ಆ ಅಪ್ರೂವಲ್ ಏನಿದೆ ಅದನ್ನು ಪಾರ್ಲಿಮೆಂಟ್ ಪೀರಿಯೋಡಿಕಲ್ ಅಪ್ರೂವಲ್ ಅಂತ ಕರೀತಾರೆ. ಸೊ ನಾನು ಬರಿತೀನಿ. So that is called as a parliament P P R I O D I C L, parliament periodical approval ಅಂತ ಕರೀತಾರೆ. ಅಂದರೆ ಪ್ರತಿ ಬಾರಿ ಕಂಟಿನ್ಯೂ ಆಗಬೇಕು ಅಂದರೆ ಪ್ರತಿ ಬಾರಿ ಪಾರ್ಲಿಮೆಂಟಲ್ಲಿ ಅಪ್ರೂವಲ್ ತಗೋಬೇಕು. ಮತ್ತು ಅಲ್ಲಿ state emergency ಏನು ಇಂಪೋಸ್ ಮಾಡಿರ್ತಾರೆ ಅಲ್ಲಿ ಎಲೆಕ್ಷನ್ ಕಮಿಷನ್ ಆಫ್ india ಕೂಡ ಒಂದು ರಿಪೋರ್ಟ್ನ ಸಬ್ಮಿಟ್ ಮಾಡಬೇಕು. ಏನಂತ ಅಂದರೆ ಇಲ್ಲಿ state emergency ಯಾವ ಸ್ಟೇಟಲ್ಲಿ ಇಂಟ್ರೊಡ್ಯೂಸ್ ಮಾಡಿದ್ದಾರೆ ಆ ಸ್ಟೇಟಲ್ಲಿ ಮತ್ತೆ ಫ್ರೆಶ್ ಆಗಿ ಎಲೆಕ್ಷನ್ ಕಂಡಕ್ಟ್ ಮಾಡೋಕ್ಕೆ ಆಗಲ್ಲ, ಸೊ ಎಮರ್ಜೆನ್ಸಿನ ಕಂಟಿನ್ಯೂ ಮಾಡಿ ಅಂತ. ಯಾಕೆಂದರೆ ಸ್ಟೇಟ್ ಲೆಜಿಸ್ಲೇಟಿವ್ ಅಸೆಂಬ್ಲಿ ಏನಿದೆ ಅದು ಮೇ ಬಿ ಡಿಸಾಲ್ವ್ ಆಗುವಂಥ ಚಾನ್ಸಸ್ ಇರುತ್ತೆ. ಅಕಸ್ಮಾತ್ ಏನಾದರೂ ಡಿಸಾಲ್ವ್ ಆಗಿದ್ರೆ ಸ್ಟೇಟ್ ಲೆಜಿಸ್ಲೇಟಿವ್ ಅಸೆಂಬ್ಲಿ ಆವಾಗ ಎಲೆಕ್ಷನ್ ಕಮಿಷನ್ ಆಫ್ india ಒಂದು ರಿಪೋರ್ಟ್ನ ಸಬ್ಮಿಟ್ ಮಾಡಬೇಕು. ಈ ಏರಿಯಾದ ಈ ಸ್ಟೇಟಲ್ಲಿ ಅಂದರೆ ಕೇರಳದಲ್ಲಿ ಕಂಟಿನ್ಯೂ ಮಾಡೋದಕ್ಕೆ ಆಗ್ತಾ ಇಲ್ಲ, ಎಲೆಕ್ಷನ್ನ ಫ್ರೆಶ್ ಎಲೆಕ್ಷನ್ನ ಕನ್ ಕಂಡಕ್ಟ್ ಮಾಡೋದಕ್ಕೆ ಆಗ್ತಾ ಇಲ್ಲ, ಸೊ ಈ ಏನಿದೆ state emergency ಏನಿದೆ ಅದನ್ನು ಕಂಟಿನ್ಯೂ ಮಾಡಿ ಅಂತ ಒಂದು ಬಾರಿ ಎಲೆಕ್ಷನ್ ಕಮಿಷನ್ ಆಫ್ india ಕೂಡ ಅಪ್ರೂವಲ್ ಮಾಡಬೇಕು. ಓಕೆ, ಆ್ಯಂಡ್ ಇದು ಅಪ್ರೂವಲ್ ಏನಿದೆ ಲೋಕಸಭಾ ಮತ್ತು ರಾಜ್ಯಸಭಾದಲ್ಲಿ President Rule ಅಪ್ರೂವಲ್ ಏನಿದೆ ಅದು ಸಿಂಪಲ್ ಮೆಜಾರಿಟಿಯಿಂದ ಆಗಬೇಕಾ ಅಥವಾ ಅಥವಾ ಸ್ಪೆಷಲ್ ಮೆಜಾರಿಟಿಯಿಂದ ಆಗ್ಬೇಕಾ ಅಂತ ಒಂದು ಕ್ವಶನ್ ಇರುತ್ತೆ. ಸೊ ಇದಕ್ಕೆ ಅಂದರೆ ರೆಸೊಲ್ಯೂಷನ್ ಏನು ಅಪ್ರೂವ್ ಮಾಡೋದಕ್ಕೆ ಏನು ಲೋಕಸಭಾ ಮತ್ತು ರಾಜ್ಯಸಭಾದಲ್ಲಿ ಅಪ್ರೂವಲ್ ಮಾಡೋದಕ್ಕೆ ಏನು ರೆಸೊಲ್ಯೂಷನ್ನ ಪಾಸ್ ಮಾಡಿರ್ತಾರೆ ಅದಕ್ಕೆ ಸಿಂಪಲ್ ಮೆಜಾರಿಟಿ ಸಪೋರ್ಟ್ ಸಿಕ್ಕರೆ ಸಾಕು. So with the help of the simple sim simple majority the President Rule will be continued for an up to six months. If this process has happened, like a dissolve of the Lok Sabha has happened, then this process will continue up to, President Rule will continue up to maximum one year. Okay, if you have any doubt, any doubt ಇದ್ರೂ ಕೂಡ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡ್ಬೋದು ನೀವು. ಓಕೆ, ಪಾರ್ಲಿಮೆಂಟರಿ ಅಪ್ರೂವಲ್ ಆಯಿತು. Then President Rule impose ಆದಮೇಲೆ ಏನಾಗುತ್ತೆ, condition after the imposing President Rule, ಅದನ್ನು ನಾವು ನೋಡೋಣ. ಸೊ ಸ್ಟೇಟ್ ಲೆಜಿಸ್ಲೇಟಿವ್ ಅಸೆಂಬ್ಲಿಲಿ ಏನೇನು ಚೇಂಜಸ್ ಆಗುತ್ತೆ?
So what are the changes that happen in the state legislative assembly when the President Rule is imposed ಅಂತ ನೋಡೋದಾದ್ರೆ, ಸೊ President Rule impose ಆದಮೇಲೆ ಸ್ಟೇಟ್ ಲೆಜಿಸ್ಲೇಟಿವ್ ಅಸೆಂಬ್ಲಿಲಿ ನೋಡಿ, ಆ ಅಸೆಂಬ್ಲಿ ಏನಿದೆ ಅದನ್ನು ಐದರ್ ಡಿಸಾಲ್ವ್ ಮಾಡ್ಬೋದು ಅಥವಾ ಕಂಟಿನ್ಯೂ ಮಾಡ್ಬೋದು. It depend upon the President, Presidents ಮೇಲೆ ಡಿಪೆಂಡ್ ಆಗುತ್ತೆ. ಅವರು ಬೇಕು ಅಂದರೆ ಈ ಈ ಸ್ಟೇಟ್ ಲೆಜಿಸ್ಲೇಟಿವ್ ಅಸೆಂಬ್ಲಿ ಏನಿದೆ ಆ ಸ್ಟೇಟ್ ಲೆಜಿಸ್ಲೇಟಿವ್ ಅಸೆಂಬ್ಲಿನ ಡಿಸಾಲ್ವ್ ಮಾಡ್ಬೋದು ಅಥವಾ ಡಿಸಾಲ್ವ್ ಮಾಡ್ದಲೇ ಇರ್ಬೋದು. But state legislative assembly dissolve ಆಯಿತು ಅಂದರೆ ಮುಗೀತು. ಓಕೆ, ಸೊ ಸ್ಟೇಟ್ ಲೆಜಿಸ್ಲೇಟಿವ್ ಅಸೆಂಬ್ಲಿನ ಡಿಸಾಲ್ವ್ ಮಾಡ್ತಾರೆ. ಸೊ ನೆಕ್ಸ್ಟು ಅಸೆಂಬ್ಲಿ ಡಿಸಾಲ್ವ್ ಆಯಿತು, then ಅಸೆಂಬ್ಲಿಯ ಫಂಕ್ಷನ್ಸ್ ಯಾರು ಕ್ಯಾರಿ ಮಾಡ್ತಾರೆ? ಫಂಕ್ಷನ್ಸ್ ಅಂದರೆ ಬಿಲ್ ಇಂಟ್ರೊಡ್ಯೂಸ್ ಮಾಡೋದಾಗಿರ್ಬೋದು, ಬಿಲ್ ಇಂಟ್ರೊಡ್ಯೂಸ್ ಮಾಡಿಬಿಟ್ಟು ಒಂದು ಲಾನ ಮಾಡೋದಾಗಿರ್ಬೋದು. ಇದನ್ನೆಲ್ಲ ಯಾರು ಮಾ ಪ್ರೊಸೆಸ್ ಯಾರು ಮಾಡ್ತಾರೆ ಅಂದರೆ ಪ್ರೆಸಿಡೆಂಟ್ ಆಫ್ india ಮಾಡಲ್ಲ. ಓಕೆ, ತುಂಬ ಜನ ಪ್ರೆಸಿಡೆಂಟ್ ಆಫ್ india ಮಾಡ್ತಾರೆ ಅಂತ ಅಂದ್ಕೊಳ್ತಾರೆ. ಸೊ ಇಯರ್ ಸಾರಿ ತುಂಬ ಜನ ಪ್ರೆಸಿಡೆಂಟ್ ಆಫ್ india ಮಾಡಲ್ಲ ಅನ್ಕೋತಾರೆ. ಇಯರ್ ಪ್ರೆಸಿಡೆಂಟ್ ಆಫ್ india ಮಾಡ್ತಾರೆ ಅಥವಾ ಪ್ರೆಸಿಡೆಂಟ್ ಆಫ್ india ಅಥವಾ ಪಾರ್ಲಿಮೆಂಟಲ್ಲಿ ಒಂದು ಬಾಡಿನ ಎಸ್ಟಾಬ್ಲಿಷ್ ಮಾಡ್ತಾರೆ ಅಥವಾ ಒಂದು ಗ್ರೂಪ್, ಒಂದು ಅಸೆಂ ಒಂದು ಅಸೆಂಬ್ಲಿ ತರಹ ಅವರೇ ಓನಾಗಿ ಮಾಡ್ತಾರೆ. ಸೊ ಅವರಿಗೆ ಪವರ ಟ್ರಾನ್ಸ್ಫರ್ ಮಾಡ್ತಾರೆ. ಸ್ಟೇಟ್ ಲೆಜಿಸ್ಲೇಟಿವ್ ಅಸೆಂಬ್ಲಿಲಿ ಬಿಲ್ ಇಂಟ್ರೊಡ್ಯೂಸ್ ಮಾಡೋದಾಗಿರ್ಬೋದು, ಲಾ ಮಾಡೋದಾಗಿರ್ಬೋದು, ಅಂದರೆ ಲೆಜಿಸ್ಲೇಟಿವ್ ಫಂಕ್ಷನ್ಸ್ ಏನಿದೆ ಆ ಫಂಕ್ಷನ್ಸ್ನ ಕ್ಯಾರಿ ಔಟ್ ಮಾಡಿ ನೀವು ಅಂತ. ಓಕೆ, ಸೊ ಇನ್ ಕೇಸ್ ಏನಾದರೂ ಡಿಸಾಲ್ವ್ ಆದರೆ ಸೊ ಈ ರೀತಿಯಾಗಿ ಪವರ್ ಏನಿದೆ ಪವರ್ ಟ್ರಾನ್ಸ್ಫರ್ ಆಗುತ್ತೆ. ಓಕೆ, then next ಇನ್ನೊಂದು ಪ್ರೆಸಿಡೆಂಟ್ ರೂಲಿಂದ ಫಂಡಮೆಂಟಲ್ ರೈಟ್ಸ್ಗೆ ಏನು ಅಫೆಕ್ಟ್ ಆಗುತ್ತೆ ಅಂತ ನೋಡೋದಾದರೆ, ಪ್ರೆಸಿಡೆಂಟ್ ರೂಲಿಂದ ಫಂಡಮೆಂಟಲ್ ರೈಟ್ಸ್ಗೆ ಯಾವುದೇ ಒಂದು ಎಫೆಕ್ಟ್ ಆಗಲ್ಲ. ನ್ಯಾಷನಲ್ ಎಮರ್ಜೆನ್ಸಿ ಇದ್ದರೆ ಮಾತ್ರ ಫಂಡಮೆಂಟಲ್ ರೈಟ್ಸ್ಗೆ ಅಫೆಕ್ಟ್ ಆಗುತ್ತೆ. ಪ್ರೆಸಿಡೆಂಟ್ ರೂಲ್ ಇದ್ದರೆ ಯಾವುದೇ ಕಾರಣಕ್ಕೂ ಕೂಡ ಫಂಡಮೆಂಟಲ್ ರೈಟ್ಸ್ಗೆ ಅಫೆಕ್ಟ್ ಆಗಲ್ಲ. ಫಂಡಮೆಂಟಲ್ ರೈಟ್ಸಲ್ಲಿ ಏನು ಕೂಡ ಚೇಂಜಸ್ ಆಗಲ್ಲ if the President Rule is imposed. National emergency ಏನಾದರೂ ಇಂಪೋಸ್ ಮಾಡಿದ್ರೆ ಆರ್ಟಿಕಲ್ ನೈನ್ಟೀನ್ ಆಟೋಮೆಟಿಕಲಿ ಕ್ಯಾನ್ಸಲ್ ಆಗುತ್ತೆ under Article three fifty eight of the Constitution and under Article three fifty nine of the Constitution, except Article twenty one, twenty two. All other fundamental rights can be suspended by the President of India through presidential order in case of national emergency. But uh, President Rule ಅಲ್ಲಿ ಫಂಡಮೆಂಟಲ್ ರೈಟ್ಸ್ಗೆ ಯಾವುದೇ ಒಂದು ಅಫೆಕ್ಟ್ ಆಗಲ್ಲ. So this is the second point. Okay, ಸೊ ಮುಂಚೆ ಏನಾಗ್ತಿತ್ತು ಅಂದರೆ, ನಾನು ಆಲ್ರೆಡಿ ಹೇಳ್ದಾಗೆ President Rule ಏನಿದೆ, ಪ್ರೆಸಿಡೆಂಟ್ ರೂಲ್ನ ಬಹಳ ಮಿಸ್ಯೂಸ್ ಮಾಡ್ತಾಯಿದ್ರು ತುಂಬ ಜನ ಅದನ್ನು, ಪ್ರೆಸಿಡೆಂಟ್ ರೂಲ. ಸೊ ಅದಾದಮೇಲೆ ಸುಪ್ರೀಂ ಕೋರ್ಟಲ್ಲಿ ಬಹಳಷ್ಟು ಕೇಸಸ್ ಎಲ್ಲ ಆಯಿತು ಇದರ ರಿಲೇಟೆಡ್. ಅವಾಗ Supreme Court cases of improper and proper use ಅಂತ ಬಂತು. ಅಂದರೆ ಯಾವ ಯಾವ ಸಿಚುವೇಶನ್ ಟೈಮ್ ಏನು ಟೈಮಲ್ಲೇ ಪ್ರೆಸಿಡೆಂಟ್ ರೂಲ್ ಹಾಕೋದು ಪ್ರಾಪರ್ ಕೇಸ್, ಯಾವ್ಯಾವ ಟೈಮಲ್ಲಿ ಪ್ರೆಸಿಡೆಂಟ್ ರೂಲ್ ಹಾಕೋದು ಇಂಪ್ರಾಪರ್ ಕೇಸ್ ಅಂತ ಬಂತು. ಆನ್ the ಶ ಸರ್ಕಾರಿ ಕಮಿಷನ್ ರಿಪೋರ್ಟಲ್ಲಿ ಆ್ಯಂಡ್ ಎಸ್ ಆರ್ ಬೊಮ್ಮಾಯಿ ಕೇಸಲ್ಲಿ ಆರ್ಟಿಕಲ್ ತ್ರೀ ಫಿಫ್ಟಿ ಸಿಕ್ಸ್ ಏನಿದೆ ಅದರ ಬಗ್ಗೆ ಇಂಪೋಸ್ ಮಾಡಿದ್ಮೇಲೆ, ಸೊ ಯಾವ ಯಾವ ಸಿಚುವೇಶನ್ ಏನಿದೆ ಅಂತ ಸಿಚುವೇಶನ್ನ proper situation for imposing President Rule ಅಂತ ಹೇಳೋದಾದರೆ, ನೋಡಿ, ಎಲೆಕ್ಷನ್ಸ್ ಎಲ್ಲ ಆಯಿತು, ಎಲ್ಲ ಆಯಿತು, ಇವಾಗ ಪ್ರೆಸೆಂಟ್ ಇರೋ ಗೌರ್ಮೆಂಟ್ ಬಿದ್ದೋಯ್ತು. ಸೊ ಅವಾಗ ಒಂದು ಕ್ಲಿಯರ್ ಕಟ್ ಮೆಜಾರಿಟಿ ಸಿಗ್ತಾ ಇಲ್ಲ. ಸೊ ಕ್ಲಿಯರ್ ಕಟ್ ಮೆಜಾರಿಟಿ ಸಿಗ್ತಾ ಇಲ್ಲ, ಮೆಜಾರಿಟಿ ಸಪೋರ್ಟ್ ಸಿಗ್ತಿಲ್ಲ, ಯಾರು ಕೂಡ ಕೊಲಿಷನ್ ಗೌರ್ಮೆಂಟ್ ಫಾಲೋ ಮಾಡೋದಕ್ಕೆ ರೆಡಿನೂ ಕೂಡ ಇಲ್ಲ. ಅದನ್ನು ಹಂಗ್ ಅಸೆಂಬ್ಲಿ ಅಂತ ಕರೀತಾರೆ. ಅಂಥ ಟೈಮಲ್ಲಿ ಪ್ರೆಸಿಡೆಂಟ್ ಬೇಕಿದ್ರೆ ಪ್ರೆಸಿಡೆಂಟ್ ರೂಲ ಇಂಪೋಸ್ ಮಾಡ್ಬೋದು. ಓಕೆ, ನೆಕ್ಸ್ಟು ಪ್ರೆ ಮಿನಿಸ್ಟರ್ ಏನಿದ್ದಾರೆ, ಸಿ ಎಮ್ ಏನಿರ್ತಾರೆ, ಪ್ರೆಸೆಂಟ್ ಸಿ ಎಮ್ ಏನಿರ್ತಾರೆ ಅಥವಾ ಕೌನ್ಸಿಲ್ ಆಫ್ ಮಿನಿಸ್ಟರ್ಸ್ ಯಾರಾದರೂ ಇರ್ತಾರೆ, ಅವರು ರಿಸೈನ್ ಮಾಡಿಬಿಡ್ತಾರೆ. ರಿಸೈನ್ ಮಾಡಿದ್ಮೇಲೆ ಮುಂದೆ ಯಾರು ಬರಲ್ಲ. ನಾನು ಏನು ಗೌರ್ಮೆಂಟ್ ಫಾರ್ಮ್ ಮಾಡ್ತೀನಿ ಅಂತ ಯಾರು ಮುಂದೆ ಬರಲ್ಲ. ಈವನ್ ಒಂದು ಪರ್ಟಿಕ್ಯುಲರ್ ಪೊಲಿಟಿಕಲ್ ಪಾರ್ಟಿನೂ ಬರಲ್ಲ, ಕೊಲಿಷನ್ ಗೌರ್ಮೆಂಟು ಕೂಡ ಬರಲ್ಲ. ಅಂಥ ಟೈಮಲ್ಲೂ ಕೂಡ ಪ್ರೆಸಿಡೆಂಟ್ ರೂಲ ಇಂಪೋಸ್ ಮಾಡಬಹುದು. ಮತ್ತು ಯಾವಾಗ ಕಾನ್ಸ್ಟಿಟ್ಯೂಷನಲ್ ಪ್ರೊವಿಷನ್ಸ್ನ ಫಾಲೋ ಮಾಡಲ್ಲ ಆವಾಗ ಇಂಪೋಸ್ ಮಾಡ್ಬೋದು. ಓಕೆ, ಆಮೇಲೆ ಬೇಕು ಅಂತಲೇ ಸ್ಟೇಟ್ ಗೌರ್ಮೆಂಟಲ್ಲಿ ಯಾವುದೇ ಒಂದು ಫಂಕ್ಷನ್ಸ್ನ ಕ್ಯಾರಿ ಔಟ್ ಮಾಡ್ತಾ ಇಲ್ಲ, ಬೇಕು ಅಂತಲೇ ವಿಲ್ಫುಲ್ಲಿ ಅವ್ರು ಯಾವುದೇ ಒಂದು ಫಂಕ್ಷನ್ಸ್ನ ಕ್ಯಾರಿ ಔಟ್ ಮಾಡ್ತಿಲ್ಲ. ಸ್ಟೇಟ್ ಗೌರ್ಮೆಂಟ್ ಸ್ಟೇಟ್ ಅಸೆಂಬ್ಲಿನ ಮಾಡ್ತಾ ಇಲ್ಲ, ಸ್ಟೇಟ್ ಲೆಜಿಸ್ಲೇಟಿವ್ ಅಸೆಂಬ್ಲಿಲಿ ಮಾಡ್ತಾ ಇಲ್ಲ, ಏನೂ ಮಾಡ್ತಾ ಇಲ್ಲ, ಒಂದು ಬಿಲ್ ಇಂಟ್ರಡ್ಯೂಸ್ ಮಾಡ್ತಿಲ್ಲ, ಏನೂ ಇಲ್ಲ, ಸುಮ್ಮನೆ ರಜಾಕೊಂಡು ಮನೇಲಿ ಕೂತಿರ್ತಾರೆ. ಆರು ತಿಂಗಳಾದ್ಮೇಲೂ ಕೂಡ ಲೆಜಿಸ್ಲೇಟಿವ್ ಅಸೆಂಬ್ಲಿಲಿ ಸೆಷನ್ ಆಗ್ತಾ ಇರಲ್ಲ. ಈ ರೀತಿ ಕೇರ್ಲೆಸ್ ಗೌರ್ಮೆಂಟ್ ಇದ್ದರೆ ಅವಾಗಲೂ ಕೂಡ ಬೇಕಿದ್ರೆ ಪ್ರೆಸಿಡೆಂಟ್ ರೂಲ ಇಂಪೋಸ್ ಮಾಡ್ಬೋದು. ಇಂಪ್ರಾಪರ್ ಸಿಚುವೇಶನ್ ಯಾವ್ಯಾವ್ದು ಇಂಪ್ರಾಪರ್ ಸಿಚುವೇಶನ್ ಅಂತ ಟೈಮಲ್ಲಿ ಪ್ರೆಸಿಡೆಂಟ್ ರೂಲ್ ಇಂಪೋಸ್ ಮಾಡಬಾರ್ದು ಅಂತ ಅಂದರೆ, ಸೊ ಯಾವಾಗ ಕೌನ್ಸಿಲ್ ಆಫ್ ಮಿನಿಸ್ಟರ್ಸ್ ಏನಾದರೂ ರಿಸೈನ್ ಮಾಡಿದ್ರು, ಕ್ಲಿಯರ್ ಕಟ್ ಮೆಜಾರಿಟಿ ಇದೆಯಾ ಇಲ್ವಾ ಅಂತ ಚೆಕ್ಕೇ ಮಾಡಲಿಲ್ಲ ಅಂಥ ಟೈಮಲ್ಲಿ. ನೆಕ್ಸ್ಟು ನೋ ಕಾನ್ಫಿಡೆನ್ಸ್ ಮೋಷನ್ ಏನಾದರೂ ಪಾಸ್ ಮಾಡಿರ್ತಾರೆ. ನೋ ಕಾನ್ಫಿಡೆನ್ಸ್ ಮೋಷನ್ ಪಾಸ್ ಮಾಡಿದ್ಮೇಲೆ ಫ್ಲೋರ್ ಮೆಜಾರಿಟಿ ನಾವು ಚೆಕ್ ಮಾಡಬೇಕು. ಫ್ಲೋರ್ ಮೆಜಾರಿಟಿನ ಚೆಕ್ ಮಾಡ್ದಲೇ ಪ್ರೆಸಿಡೆಂಟ್ ರೂಲ್ನ ಇಂಪೋಸ್ ಮಾಡೋಗಿಲ್ಲ. ಓಕೆ, ಆ್ಯಂಡ್ ಸ್ಟೇಟಲ್ಲಿ ಸ್ಟೇಟ್ ಗೌರ್ಮೆಂಟಲ್ಲಿ ಏನಾದರೂ ಇಂಟರ್ನಲ್ ಡಿಸ್ಟರ್ಬೆನ್ಸ್ ಇದ್ದರೆ ಅಥವಾ ಸ್ಟೇಟಲ್ಲಿ ಏನಾದರೂ ಇಂಟರ್ನಲ್ ಡಿಸ್ಟರ್ಬೆನ್ಸ್ ಇದ್ದರೆ ಅಂಥ ಟೈಮಲ್ಲೂ ಕೂಡ ಸ್ಟೇಟ್ ಎಮರ್ಜೆನ್ಸಿನ ಹಾಕುವಾಗಿಲ್ಲ. ಕೆಲವೊಂದು ಬಾರಿಗೆ ಏನು ಮಾಡ್ತಾರೆ ಅಂದರೆ, ಸೊ ಏನಾದರೂ ಇವಾಗ ನೋಡಿ ಕರ್ನಾಟಕದಲ್ಲಿ ಇವಾಗ ಮರಾಠಿ ಈ ರೀತಿ ಎಲ್ಲ ಪ್ರೊಟೆಸ್ಟ್ ಆಗ್ತಾಯಿದೆ. ಸೊ ಇಂಥ ಟೈಮಲ್ಲಿ ಪ್ರೊಟೆಸ್ಟನ್ನು ಅವರು ಕ್ಯಾರಿ ಔಟ್ ಮಾಡಿಬಿಟ್ಟು ಅದನ್ನು ರೀಸನ್ ಇಟ್ಕೊಂಡು ನ್ಯಾಷನಲ್ ಪ್ರೆಸಿಡೆಂಟ್ ರೂಲ್ ಹಾಕೋದು ಈ ಥರ ಎಲ್ಲ ಮಾಡೋ ಹಾಗಿಲ್ಲ.
ಸೊ ಕರಪ್ಷನ್ ಇದ್ದರೆ, ಸ್ಟೇಟ್ ಗೌರ್ಮೆಂಟಲ್ಲಿ ಏನಾದರೂ ಕರಪ್ಷನ್ ಇದ್ದರೆ ಆವಾಗಲೂ ಕೂಡ President Rule ಹಾಕೋ ಹಾಗಿಲ್ಲ, because ಅದೆಲ್ಲ ಬೇರೆ ಆ್ಯಕ್ಷನ್ ಮುಖಾಂತರ ಅವರು ಕ್ಲಿಯರ್ ಮಾಡ್ಕೋಬೇಕು, ಅದಕ್ಕೆ ಪ್ರೆಸಿಡೆಂಟ್ ರೂಲ ಹಾಕಬೇಕು ಅಂತ ಏನಿಲ್ಲ. So these are the reason in which President Rule is not considered as valid. Okay, so ನಿಮ್ಗೆ ಏನೇ ಡೌಟ್ ಇದ್ದರೂ ಕೂಡ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನಿಮಗೆ ಕ್ಲಾಸಸ್ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.